ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅವ್ರು ಯಾವತ್ತು ಮಾಡ್ತಾರೋ ನಾವು ಅವತ್ತೇ ಮಾಡ್ತೀವಿ ಅಂತ ಹಠ ಹಿಡಿದಿದ್ದಾರೆ ಈತ. ನಾನು ಮಾತಾಡ್ತಾ ಇರೋದು ಚಿತ್ತಾಪುರದಲ್ಲಿ ಜರುಗಬೇಕಾಗಿರುವಂಥ ನವೆಂಬರ್ ಎರಡನೇ ತಾರೀಕು ಜರುಗಬೇಕಾಗಿರುವಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನದ ಬಗ್ಗೆ. ಅದಕ್ಕಾಗಿ ನಿನ್ನೆ ಮಂಗಳವಾರ ದಿವಸ ಕಲಬುರಗಿಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಶಾಂತಿ ಸಭೆ, ಕೋರ್ಟ್ ನಿರ್ದೇಶನ ನೀಡಿತ್ತು. ಜಿಲ್ಲಾಧಿಕಾರಿಯಾದಂಥ ಫೌಜಿಯಾ ಅವರು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಯಾದಂಥ ಶ್ರೀನಿವಾಸುಲು ಅವರು ಸಭೆ ಕರೆದಿದ್ದರು. ಸಭೆಯಲ್ಲಿ ಸುಮಾರು ಹತ್ತು ಸಂಘಟನೆಗಳು ಬಂದಿದ್ದು, ಭೀಮ್ ಆರ್ಮಿನೂ ಬಂದಿತ್ತು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಇದ್ದರು. ಸ ಎಲ್ಲರ ಸಮ್ಮುಖದಲ್ಲಿ ಸಮಾಲೋಚನೆ. ನೋಡಿ, ಮಜಾ ನೋಡಿ, ಇದು ಹೆಂಗಿದೆ ಅಂತಂದರೆ, ನಾವು ಹೇಗೆ ಸಂಘಟನೆಯನ್ನು ನಡೆಸಬೇಕು ಅಂತ ಭೀಮ್ ಆರ್ಮಿ ನಮಗೆ ಡಿಕ್ಟೇಟ್ ಮಾಡತ್ತಂತೆ, ಅದು ಹೇಳಿದ ಹಾಗೆ ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಡೆಸಬೇಕಂತೆ. ಹಾಗಂತ ಆ ಮುಖಂಡ ಇವತ್ತು ಚಾಲೆಂಜ್ ಹಾಕಿದ್ದಾರೆ, ಸವಾಲು ಹಾಕಿದ್ದಾರೆ ಮತ್ತು ಆ ರೀತಿಯಾಗಿ ದಬಾವಣೆಯನ್ನು ಹೇರುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ವಿಚಿತ್ರ ಅಂದರೆ, ಯಾವಾಗಲೂ ಒಬ್ಬ ರಾಜನಾಗಲಿ, ಒಬ್ಬ ಜನಪ್ರತಿನಿಧಿ ಆಗಲಿ, ಒಬ್ಬ ಮುಖ್ಯಮಂತ್ರಿ ಆಗಲಿ, ಒಬ್ಬ ಎಂ ಪಿ ಆಗಲಿ, ಆತನ ಒಟ್ಟು ಆಶಯ ಏನಿರುತ್ತೆ ಅಂದರೆ ತನ್ನ ಮತಕ್ಷೇತ್ರ ಅಥವಾ ತನ್ನ ರಾಜ್ಯ ಅಥವಾ ತನ್ನ ದೇಶ ಯಾವಾಗಲೂ ಶಾಂತಿಯಿಂದ ಕೂಡಿರಬೇಕು, ಕಾನೂನು ಸುವ್ಯವಸ್ಥೆ ಇರಬೇಕು. ಯಾವುದೇ ಕಾರಣಕ್ಕೂ ಯಾವ ಎರಡೇ ಯಾವುದೇ ಎರಡು ಗುಂಪುಗಳು ಕ ಪರಸ್ಪರ ವೈಷಮ್ಯದಿಂದ ನಡ್ಕೋಬಾರ್ದು. ಹಾಗೆ ಆತ ತಿಳಿಗೊಳಿಸುವಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಜವಾಬ್ದಾರಿ ಆತನ ಮೇಲಿರುತ್ತೆ. ಆದರೆ ಕಲಬುರಗಿಯಲ್ಲಿ, ಚಿತ್ತಾಪುರದಲ್ಲಿ ಏನಾಗಿದೆ ಅಂದರೆ, ಸ್ವತಃ ಅಲ್ಲಿಯ ಎಮ್ ಎಲ್ ಎ ಸಚಿವನಾಗಿರುವಂಥ ವ್ಯಕ್ತಿ ಅವಿವೇಕದಲ್ಲಿ ಅವಿವೇಕತನವನ್ನು ಪ್ರದರ್ಶಿಸ್ತಾ ಇರೋದ್ರಿಂದ ಇವತ್ತು ಭಾಳ ದೊಡ್ಡ ಮಟ್ಟದ ಸುದ್ದಿಗೆ, ರಾದ್ಧಾಂತಕ್ಕೆ ಕಾರಣೀಭೂತ ಆಗಿದೆ. ಈ ದೇಶದಲ್ಲಿ ಪ್ರತಿ ವರ್ಷ ವಿಜಯದಶಮಿಗೆ ಎಲ್ಲ ನಗರಗಳಲ್ಲಿ, ಎಲ್ಲ ಪಟ್ಟಣಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತನ್ನ ಪಾಡಿಗೆ ತಾನು ಶಾಂತಿಯಿಂದ ಪಥಸಂಚಲನವನ್ನು ಮಾಡ್ಕೊಂಬಂದಿದೆ. ಅದು ಅದರ ಪರಂಪರೆ, ಅದರ ವಾಡಿಕೆ, ಅದರ ಸಂಪ್ರದಾಯ ಮಾಡ್ಕೊಂಡು ಹೋಗ್ತದೆ. ಅದರ ಬಗ್ಗೆ ಎಲ್ಲಿಯೂ ಸೊಲ್ಲಿಲ್ಲ, ಅದನ್ನು ನಿಲ್ಲಿಸಬೇಕು ಅನ್ನುವಂಥ ಹಠ ಇಲ್ಲ. ಹಾಗೆ ಹಠ ಮಾಡಿದಂಥ ತಮಿಳುನಾಡು ಸರ್ಕಾರಕ್ಕೆ ಅಲ್ಲಿಯ ಮದ್ರಾಸ್ ಹೈಕೋರ್ಟು ಕಪಾಳ ಮೋಕ್ಷ ಮಾಡುತ್ತೆ, ಅದಾದಮೇಲೆ ಪಥಸಂಚಲನ ನಡೆಯುತ್ತೆ. ಇತಿಹಾಸದಲ್ಲಿ ಈ ರೀತಿಯಾದಂಥ ಘಟನೆಗಳು ಬೇಕಾದಷ್ಟು ನಡೆದಿದ್ದಾವೆ. ಆದರೆ ಹೀಗೆ ಪಥಸಂಚಲನ ನಡೆದ ಸಂದರ್ಭದಲ್ಲಿ ಎಲ್ಲಿಯೂ ಕೂಡ ಕೊಲೆ ಸುಲಿಗೆ ಆಗಿರೋದು, ಯಾರ್ದೋ ಮೇಲೆ ದಬಾವಣೆ ಮಾಡಿರೋದು, ವೈಷಮ್ಯ ಉಂಟಾಗಿರೋದು, ವಾತಾವರಣ ಹಾಳಾಗಿರೋದು, ಇಂಥ ಯಾವುದೇ ಪ್ರಕರಣಗಳು ನಿಮಗೆ ಎಲ್ಲಿಯೂ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಆದರೆ ನಮ್ಮ ಪ್ರಿಯಾಂಕ ಖರ್ಗೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನಾದರೂ ಪಥಸಂಚಲನ ಮಾಡಿಬಿಟ್ರೆ ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ದೇಶದಲ್ಲಿ ಅಸ್ತಿತ್ವ ಇದ್ದುಬಿಟ್ರೆ ಈ ದೇಶಕ್ಕೆ ಭಾರಿ ದೊಡ್ಡ ಕುತ್ತು ಉಂಟಾಗಿಬಿಡುತ್ತೆ ಮತ್ತು ಈ ದೇಶದಲ್ಲಿ ಕೋಮು ಗಲಭೆ ಶುರುವಾಗಿಬಿಡ್ತವೆ ಅನ್ನುವಂಥ ಒಂದು ಭ್ರಮೆ ಆತನನ್ನು ಕಾಡ್ತಾ ಇದೆ. ಎಂಥ ವಿಚಿತ್ರ ನೋಡಿ. ಮೊದಲನೇದಾಗಿ ಈತನಿಗೆ ರಾಜಕೀಯ ಹಿನ್ನೆಲೆ ಇಲ್ಲ, ತಂದೆಯಿಂದ ಬಂದಂಥ ರಾಜಕಾರಣಿ ಈತ. ಎರಡನೇದು ಕಾಮನ್ ಸೆನ್ಸ್ ಅನ್ನೋದು ಕನಿಷ್ಠವೂ ಇಲ್ಲ. ಯಾಕೆಂದರೆ ತನ್ನ ಕ್ಷೇತ್ರದಲ್ಲಿಯೇ ಈ ರೀತಿಯದಾದಂಥ ದೊಡ್ಡ ಗಲಾಟೆ ನಡೆದ ಸಂದರ್ಭದಲ್ಲಿ ಅದರ ಸಂಪೂರ್ಣ ಆರೋಪ ಮತ್ತು ಹೊಣೆಗಾರಿಕೆ ಆಯಾ ಎಮ್ ಎಲ್ ಎಗಳ ಮೇಲೆ ಬರುತ್ತೆ ಯಾವಾಗಲೂ. ಹಾಗಾಗಲಾರದ ಹಾಗೆ ಕಳಂಕರಹಿತವಾಗಿ ಬದುಕುವಂಥ ರಾಜಕೀಯ ಜೀವನವನ್ನು ಮಾಡುವಂಥದ್ದನ್ನು ಒಬ್ಬ ರಾಜಕಾರಣಿ ರೂಢಿಸ್ಕೊಳ್ಬೇಕು. ಅದರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅಂತ ಮಲ್ಲಿಕಾರ್ಜುನ ಖರ್ಗೆ ಮಗನಾಗಿದ್ದರಿಂದ, ಮುತ್ಯಾನ ಮಗನಾಗಿರೋದ್ರಿಂದ ಅತಿ ದೊಡ್ಡ ಜವಾಬ್ದಾರಿ ಈತನ ಮೇಲಿದೆ. ಆದರೆ ಈತನೇ ಈ ರಾಜ್ಯದಲ್ಲಿ ಬೆಂಕಿ ಹಚ್ಚುವ ಕೆಲಸ, ಈತನೇ ಈ ರಾಜ್ಯದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುವ ಕೆಲಸ, ಈತನೇ ಈ ರಾಜ್ಯದಲ್ಲಿ ಒಂದು ಸಂಘಟನೆಯ ಅಸ್ತಿತ್ವದಲ್ಲಿ ಇರಬಾರ್ದು ಅನ್ನುವಂಥ ನಿರಂಕುಶ ಪ್ರಭುತ್ವವನ್ನು ಪ್ರದರ್ಶಿಸುವ ಕೆಲಸವನ್ನು ಈತ ಮಾಡ್ತಾ ಇದ್ದಾನೆ. ಈತ ಹೇಳಿದ ಹಾಗೆ Siddaramaiah ಕೇಳ್ತಾರೆ, ಅದಕ್ಕೆ ಕಪಾಳ ಮೋಕ್ಷವನ್ನು ಹಾಕತ್ತೆ ಧಾರವಾಡದ ಹೈಕೋರ್ಟ್. ಅದ್ರ ಬಗ್ಗೆ ಬೇರೆ ಸಂಚಿಕೆ ಮಾಡ್ತೇನೆ. ನಾ ಈಗ ಮಾತಾಡ್ತಿರೋದು ಕೇವಲ ಮತ್ತು ಕೇವಲ ಚಿತ್ತಾಪುರದ ಬಗ್ಗೆ. ಚಿತ್ತಾಪುರದ ಜಿಲ್ಲಾಧಿಕಾರಿ ಅಂತ ಫೌಜಿ ಅವರು, ಶ್ರೀನಿವಾಸುಲು ಅವರು ಸಭೆಯನ್ನು ಕರೀತಾರೆ. ಸಭೆಯಲ್ಲಿ ಇದ್ದಕ್ಕಿದ್ದ ಹಾಗೆ ವಾಕ್ಸಮರ ಶುರುವಾಗಿಬಿಡುತ್ತೆ. ಅದಾದ ಮೇಲೆ ಈ ಭೀಮ್ ಆರ್ಮಿಯ ಮುಖಂಡ ಬಂದು ಹೇಳ್ತಾರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೋಂದಣಿ ಆಗಿದೆಯಾ ಅಂತ ಕೇಳ್ತಾರೆ, ರಿಜಿಸ್ಟ್ರೇಷನ್ ಆಗಿದೆಯಾ ಅಂತ ಕೇಳ್ತಾರೆ. ಅವರು ಪಥಸಂಚಲನವನ್ನು ದಂಡವನ್ನು ಬಿಟ್ಟು ಮಾಡಲಿ, ಲಾಠಿ ಹಿಡ್ಕೊಂಡು ಮಾಡೋದು ಬೇಡ, ಪೆನ್ ಹಿಡ್ಕೊಂಡು ಮಾಡಲಿ ಅಂತ ಡಿಕ್ಟೇಟ್ ಮಾಡ್ಲಿಕ್ಕೆ ಬರ್ತಾರೆ. ಅವರು ಭಗವಧ್ವಜವನ್ನು ಹಿಡ್ಕೊಂಡು ಮಾಡೋದು ಬೇಡ, ರಾಷ್ಟ್ರಧ್ವಜವನ್ನು ಹಿಡ್ಕೊಂಡು ಮಾಡಲಿ ಅಂತಾರೆ. ಸಂವಿಧಾನದ ಪೀಠಿಕೆಯನ್ನು ಹಿಡ್ಕೊಂಡು ಇವರು ಮೆರವಣಿಗೆ ನಡೆಸಲಿ ಅಂತಾರೆ. ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಗೆ ನಡೆಯಬೇಕು ಅಂತ ಈ ಭೀಮ್ ಆರ್ಮಿಯ ಮುಖಂಡ ನಮಗೆ ನಿರ್ದೇಶನವನ್ನು ಕೊಡ್ತಾರೆ. ಆತ ಹೇಳಿದ ಹಾಗೆ ನಾವು ಪಥಸಂಚಲನವನ್ನು ಇನ್ನು ಮುಂದೆ ಶುರು ಮಾಡಬೇಕು. ಹತ್ತೊಂಬತ್ತು ನೂರ ಅರವತ್ತೆರಡರ ಇಂಡೋ ಚೈನಾ ಯುದ್ಧ ಆದ ಮೇಲೆ ಸ್ವತಃ ಜವಾಹರ್ಲಾಲ್ ನೆಹರು ಅವರು ಯಾವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಇನ್ನಿಲ್ಲದ ಹಾಗೆ ಸೊಲ್ಲನ್ನೆತ್ತುವ ಕಾಂಗ್ರೆಸ್ ಇದೆಯಲ್ಲ, ಅದರ ಪ್ರಧಾನಿಯಾದಂಥ ಜವಾಹರ್ಲಾಲ್ ನೆಹರು ಅವರು ಸ್ವತಃ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಅನುವು ಮಾಡಿಕೊಡ್ತಾರೆ. ಅವರು ಕೂಡ ಕವಾಯತು ಮಾಡ್ತಾರೆ, ಪಥಸಂಚಲನವನ್ನು ಮಾಡ್ತಾರೆ. ಅಂಥದ್ದೊಂದು ಇತಿಹಾಸ ಇದೇ ದೇಶದಲ್ಲಿದೆ, ಯಾವುದೋ ಬೇರೆ ದೇಶದಲ್ಲಲ್ಲ. ಇದೇ ಕಾಂಗ್ರೆಸ್ಸಿನ ಪ್ರಧಾನಿ ಅದಕ್ಕೆ ಅವಕಾಶ ಮಾಡಿಕೊಡ್ತಾರೆ.
ಅವತ್ತು ದಂಡವನ್ನು ಹಿಡ್ಕೊಂಬರ್ಬೇಡ ಅಂತ ಜವಾಹರ್ಲಾಲ್ ನೆಹರು ಹೇಳಲಿಲ್ಲ, ಗಣವೇಶ ಧರಿಸಬೇಡ ಅಂತ ಹೇಳಲಿಲ್ಲ. ಆದರೆ ಯಾವುದೋ ಒಬ್ಬ ಭೀಮ್ ಆರ್ಮಿಯ ಮುಖಂಡ ಬಂದು ಲಾಠಿ ಹಿಡಿಬೇಡಿ, ದಂಡ ಹಿಡಿಬೇಡಿ, ಪೆನ್ ಹಿಡ್ಕೊಳ್ಳಿ ಅಂತ. ಏನು ಹಿಡ್ಕೋಬೇಕು ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಮ್ಮ ನಾಯಕರಿದಾರಲ್ಲ, ಅವರು ತೀರ್ಮಾನ ಮಾಡ್ತಾರೆ. ಯಾವಾಗ ಪೆನ್ ಹಿಡಿಬೇಕು, ಯಾವಾಗ ದಂಡವನ್ನು ಹಿಡಿಬೇಕು, ಯಾವಾಗ ಭಗವಧ್ವಜವನ್ನು ಹಿಡಿಬೇಕು, ಯಾವಾಗ ರಾಷ್ಟ್ರಧ್ವಜವನ್ನು ಹಿಡಿಬೇಕು, ಅದನ್ನು ಸಂಘಟನೆ ತೀರ್ಮಾನ ಮಾಡುತ್ತೆ. ನೂರು ವರ್ಷದ ಸಂಘಟನೆಗೆ ನೋಂದಣಿ ಮಾಡಿಸ್ಕೊಳ್ಳೋದು ದೊಡ್ಡ ವಿಷಯ ಏನ್ರಿ? ಇದೊಂದು ಅಭಿಯಾನದ ರೂಪದಲ್ಲಿರುವಂಥ ಸಂಸ್ಥೆ. ಇಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ, ಟ್ರೆಜರರು ಈ ರೀತಿಯದಾದಂಥ ಯಾವುದೇ ರೀತಿಯದಾದಂಥ ಶಿಷ್ಟಾಚಾರಗಳಿರಲಾರ್ದಂಥ ಒಂದು ದೊಡ್ಡ ಅಭಿಯಾನ ರೂಪದಲ್ಲಿರುವಂಥ ಸಂಘಟನೆ ಆಗಿರೋದ್ರಿಂದ ನೋಂದಣಿ ಮಾಡಿ, ಕಚೇರಿ ಮಾಡಿ, ಕುರ್ಚಿ ಹಾಕಿ, ಚುನಾವಣೆ ಮಾಡಿ, ಅಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿ, ಅಲ್ಲಿ ಗೆದ್ದು ಅಲ್ಲಿ ದುಡ್ಡನ್ನು ಲೂಟಿ ಮಾಡಿ ಮಾಡುವಂಥ ಮತ್ತೊಂದು ಸಂಸ್ಥೆ ಅಂತ ನೀವು ಅನ್ಕೋತೀರೇನ್ರಿ? ನೋಂದಣಿಯ ಬಗ್ಗೆ ಈತ ಮಾತಾಡ್ತಾ, ಅವರ ನೋಂದಣಿಯನ್ನು ತೋರಿಸ್ಲಿ. ನೋಂದಣಿ ಕೇಳಬೇಕಾದವ್ರು ಯಾರು? ನೋಂದಣಿ ಕೇಳಬೇಕಾದವರು ಕೋರ್ಟ್ನವರು. ನಿಮ್ಮ ನೋಂದಣಿ ಇದೆ ಏನ್ರಿ ಅಂಥೇಳಿ ತಹಶೀಲ್ದಾರ್ ಈ ಪ್ರಶ್ನೆಯನ್ನು ಎತ್ತಿದ್ದಾರೆ ಚಿತ್ತಾಪುರದ. ನಂಗೆ ಭಾಳ ಆಶ್ಚರ್ಯ ಆಯಿತು. ಪಥಸಂಚಲನಕ್ಕೆ ಅನುಮತಿ ಕೋರಿ ಪತ್ರ ಬರೀತದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಅದರ ನಾಯಕರು ಪತ್ರವನ್ನು ಬರೀತಾರೆ. ನೀವು ಪತ್ರದಲ್ಲಿ ಗಣವೇಶವನ್ನು ಧರಿಸ್ತೀರಿ ಅಂತ ಹಾಕಿಲ್ಲ, ದಂಡವನ್ನು ಹಿಡ್ಕೋತೀರಿ ಅಂತ ಹಾಕಿಲ್ಲ ಅಂತ ಕಾರ ಹನ್ನೊಂದು ಕಾರಣಗಳನ್ನು ತೋರಿಸಲಾಗಿದೆ. ಯಾಕೆ ನಿಮಗೆ ಪಥಸಂಚಲನಕ್ಕೆ ಆಸ್ಪದ ಮಾಡಿ ಕೊಡ್ತಾ ಇಲ್ಲ ಅಂತ ಹನ್ನೊಂದು ಅಂಶಗಳು. ಇದ್ರ ಬಗ್ಗೆ ಕ್ಲಾರಿಟಿ ಕೊಡಿ ನಮಗೆ, ಅದಾದಮೇಲೆ ಪರ್ಮಿಷನ್ ಕೊಡ್ತೀವಿ ಅಂತ. ಹಾಗಾದರೆ ಈ ದೇಶದಲ್ಲಿ ಬೇರೆ ಎಲ್ಲಿಯೂ ಕೂಡ ಪಥಸಂಚಲನ ನಡೆದೇ ಇಲ್ವಾ? ಈ ತಹಶೀಲ್ದಾರ್ಗೆ ಅದು ಯಾವುದು ಕಾಣಿಸೋದಿಲ್ವಾ? ಈ ದೇಶದಲ್ಲಿ ಸಂವಿಧಾನಬದ್ಧವಾಗಿ ಹೇಗೆ ಬದುಕಬೇಕು, ನಮ್ಮ ಹಕ್ಕುಗಳೇನು ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ತುಂಬ ಚೆನ್ನಾಗಿ ಗೊತ್ತಿದೆ. ನೀವು ಅಧಿಕಾರ ಹಿಡಿದವರು ಸಂವಿಧಾನದ ಹೆಸರನ್ನು ಹೇಳ್ತೀರಂದರೆ ನಾವು ಅದರ ಅಡಿಯಲ್ಲಿ ಬದುಕುವವರು, ನಮಗೇನು ಹಕ್ಕುಗಳಿದ್ದಾವೆ, ನಮ್ಮ ಮೂಲಭೂತ ಹಕ್ಕುಗಳೇನು, ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಏನು ಅಂತ ನಮಗೂ ತುಂಬ ಚೆನ್ನಾಗಿ ಗೊತ್ತಿದೆ. ರಾಷ್ಟ್ರಧ್ವಜವನ್ನು ಹಿಡ್ಕೊಂಡು ಹೋಗಿ ಅಂತ, ರಾಷ್ಟ್ರಧ್ವಜಕ್ಕೆ ಅದರದೇ ಆದಂಥ ಧ್ವಜ ಸಂಹಿತೆ ಇದೆ. ಯಾವ ಸಂದರ್ಭದಲ್ಲಿ ಬಳಸಬೇಕು, ಹೇಗೆ ಬಳಸಬೇಕು, ಹೇಗೆ ಅದನ್ನು ಮಡಚಬೇಕು, ಹೇಗೆ ಇಡಬೇಕು, ಹೇಗೆ ಅದನ್ನು ಹಸ್ತಾಂತರಿಸಬೇಕು, ಪ್ರತಿಯೊಂದೂ ಕೂಡ ಶಿಷ್ಟಾಚಾರ ಇದೆ ಅದಕ್ಕೆ. ಯಾವುದೋ ಒಬ್ಬ ಅಬ್ಬೇಪಾರಿ ಬಂದು ನೀವು ಏನು ಮಾಡಬೇಕು ಅಂತ ನಮ್ಮನ್ನು ಡಿಕ್ಟೇಟ್ ಮಾಡುವ ಸ್ಥಿತಿಗೆ ತಂದು ನಿಲ್ಲಿಸಬೇಕು ಅಂದರೆ ಈ ರಾಜ್ಯದಲ್ಲಿ ಯಾವ ರೀತಿಯ ಅರಾಜಕತೆ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ನನಗೆ ಆ ವ್ಯಕ್ತಿಯ ಬಗ್ಗೆ ಸಿಟ್ಟಲ್ಲ, ಹಾಗೆ ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟಿರುವಂಥ ಅಲ್ಲಿ ಒಬ್ಬ ಎಮ್ ಎಲ್ ಎ, ಮಂತ್ರಿ, ಅಲ್ಲಿ ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿ, ಇವರೆಲ್ಲ ಇದ್ದಾರಲ್ಲ, ಇವ್ರ ಬಗ್ಗೆ ನನಗೆ ಒಳಗಡೆ ಕೊತ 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 ಕುದೀತದೆ. ಆತನನ್ನು ಸರಿಯಾಗಿ ನಾಲ್ಕು ಹಣದು ನೀನು ಮಾಡೋದಾದರೆ ಬೇರೆ ದಿವಸ ಮಾಡು, ಬೇಕು ಅಂತಲೇ ನೀನು ವರ್ಗ ಸಂಘರ್ಷವನ್ನು ತರುವಂಥ ಪ್ರಯತ್ನ ಮಾಡ್ತಾ ಇದೆಯಾ, ನಿನ್ನಿಂದಾಗಿ ಕಾನೂನು ಮತ್ತು ಸುವ್ಯವಸ್ಥೆ ನನ್ನ ಕ್ಷೇತ್ರದಲ್ಲಿ ಹಾಳಾಗ್ತಾ ಇದೆ, ನನ್ನ ಜಿಲ್ಲೆಯಲ್ಲಿ, ಸರಿಯಾಗಿ ಮುಚ್ಚಿಕೊಂಡಿರು ನೀನು, ನಿನ್ನ ಪ್ರತಿಭಟನೆ ಏನಿದ್ರೂ ಮಾರನೇ ದಿವಸ ಮಾಡು, ಅಥವಾ ಯಾವುದಾದ್ರೂ ಒಂದು ಬೀದಿಯಲ್ಲಿ ನಿಂತು ಮಾಡ್ಕೋ, ಪ್ರತಿಭಟನೆ ಮಾಡಲಿಕ್ಕೆ ನಿನಗೂ ಹಕ್ಕಿದೆ. ಹಾಗಂತ ಅವ್ರು ಮಾಡಿದ ದಿವಸ ನಾನು ಮಾಡ್ತೀನಿ ಅಂತ ಹೇಳುವಂಥ ಹಠಮಾರಿತನ ಮಾಡ್ತೀಯಲ್ಲ, ಇದಕ್ಕೆ ನನ್ನ ರಾಜ್ಯದಲ್ಲಿ ನನ್ನ ಕ್ಷೇತ್ರದಲ್ಲಿ ಅವಕಾಶ ಇಲ್ಲ ಅಂತ ಸರ್ಕಾರ ಹೇಳಬೇಕಾಗಿತ್ತು. ಆದರೆ ಸರ್ಕಾರ ಇದಕ್ಕೆ ಕುಮ್ಮಕ್ಕನ್ನು ಕೊಡತ್ತೆ. ಎಂಥ ವಿಚಿತ್ರ ನೋಡಿ, ಎಂಥ ವಿಪರ್ಯಾಸ ನೋಡಿ. ಯಾವಾಗಲೂ ಯಾವುದೇ ರಾಜ್ಯದಲ್ಲಿ ರೌಡಿಗಳನ್ನು, ಆಮೇಲೆ ಈ ಕಾನೂನು ವ್ಯವಸ್ಥೆಯನ್ನು ಹಾಳು ಮಾಡುವಂಥ ದುಷ್ಕರ್ಮಿಗಳನ್ನು, ಅವರನ್ನು ಬಗ್ಗು ಬಡಿಯುವ ಕೆಲಸವನ್ನು ಮೊಟ್ಟ ಮೊದಲನೇದಾಗಿ ಮಾಡಲಾಗುತ್ತೆ. ಯಾಕೆಂದರೆ ಅವರು ಒಂದಿಲ್ಲ ಒಂದು ದಿವಸ ಭಾಳ ದೊಡ್ಡದಾದಂಥ ಭಿಂಡ್ರನ್ವಾಲೆ ರೀತಿಯಲ್ಲಿ ಹೊರಹೊಮ್ಮತಾರೆ ಅನ್ನುವಂಥ ಆತಂಕ ಯಾವಾಗಲೂ ಆಡಳಿತಕ್ಕೆ ಇದ್ದೇ ಇರುತ್ತೆ. ಈತ ಇವತ್ತು ನನ್ನ ವಿರುದ್ಧ ಧ್ವನಿಯನ್ನೆತ್ತು ನಾಳೆ ಇಡೀ ವ್ಯವಸ್ಥೆಗೆ ತೊಂದರೆ ಕೊಡ್ತಾನೆ ಅನ್ನುವಂಥ ಭಯ ಕಾಯ್ತಾ ಕಾಡ್ತಾ ಇರುತ್ತೆ. ಆದರೆ ಈಗಾಗಿದ್ದೇನು ಅಂದರೆ, ಯಾವ ವ್ಯಕ್ತಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿರುದ್ಧ ಈ ರೀತಿ ಡಿಕ್ಟೇಟ್ ಮಾಡ್ಲಿಕ್ಕೆ ಬರ್ತಾನೋ ಆತನನ್ನು ಮುಖಂಡ ಅಂತ ಕರೆಯಲಾಗತ್ತೆ. ಸಭೆಯಲ್ಲಿ ಸ್ವತಃ ಜಿಲ್ಲಾಧಿಕಾರಿ ಫೌಜಿಯಾ ಅವರು ಭಾರತೀಯ ಜನತಾ ಪಾರ್ಟಿಯ ಎಸ್ ಸಿ ಮೋರ್ಚಾದ ಉಪಾಧ್ಯಕ್ಷನಿಗೆ ಮಾತನಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಅವನು ಹೆಂಗ್ರಿ ಅವಕಾಶ ಮಾಡಿಕೊಟ್ರಿ ಅಂತ ಈತ ಕೇಳ್ತಾನೆ. ಅಷ್ಟೇ ಅಲ್ಲ, ಆತನಿಗೆ ಆರ್ ಎಸ್ ಎಸ್ನ ಐಡೆಂಟಿಟಿ ಕಾರ್ಡ್ ಇದೆಯಾ ಅಂತ ಕೇಳ್ತಾನೆ. ಅಲ್ರಿ, ನಮ್ಮ ದೇಶದ ಪ್ರಜೆಯಾಗಿರೋದೇ ಐಡೆಂಟಿಟಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯತ್ವಕ್ಕೆ ಐಡೆಂಟಿಟಿ ಅನ್ನೋದ್ರೆ ನಾನೊಬ್ಬ ಹಿಂದೂ ಅನ್ನೋದೇ ನನ್ನ ಐಡೆಂಟಿಟಿ. ಅದಕ್ಕೆ ಬೇರೆ ಕಾರ್ಡ್ ಹಿಡ್ಕೊಂಡು ಊರೆಲ್ಲ ಓಡಾಡಿ ಬೇರೆಯವ್ರಿಗೆ ಧಮಕಿ ಕೊಟ್ಕೊಂಡು ಓಡಾಡುವಂಥ ಸಂಸ್ಥೆ ಅಲ್ಲ ಇದು. ಆ ರೀತಿ ರೋಲ್ ಕಾಲ್ ಸಂಘಟನೆ ಅಲ್ಲ ಇದು. ಇದು ಜನರ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ಉಳಿಯುವಂಥ ಒಂದು ಅಭಿಯಾನದ ಕುರುಹು ಇದು. ಅವನ ಕೈಯಲ್ಲಿ ಐಡೆಂಟಿಟಿ ಕಾರ್ಡ್ ಇದೆಯಾ, ಅವ್ನಿಗೆ ಹೆಂಗೆ ಅವಕಾಶ ಕೊಟ್ರಿ? ನಿನ್ನ ಕೈಯಲ್ಲಿ ಏನಿದೆ, ನಿನ್ಗೆ ಯಾಕೆ ಅವಕಾಶ ಕೊಟ್ಟರು? ನೀನು ಯಾರು? ನೀ ಚಂದ್ರಶೇಖರ್ ಆಜಾದ್ಗೆ ನೀನೇನಾಗಬೇಕು? ಯಾರು ಈ ಸಂಸ್ಥೆ ಚಂದ್ರಶೇಖರ್ ಆಜಾದ್ ರಾವಣ ಅಂತ ಏನಿದ್ದಾನೆ, ಅವ್ರು ಭೀಮ್ ಆರ್ಮಿ ಶುರು ಮಾಡಿದ್ದು. ಭೀಮ್ ಆರ್ಮಿ ನಿಮ್ಮದೇ ಎರಡು ಪಂಗಡ ಇದಾವಲ್ಲ, ಯಾವ ಪಂಗಡದವರು ನಿಜವಾದ ಭೀಮ್ ಆರ್ಮಿ ಅಲ್ಲ ಅಂತ ಹೇಳ್ಕೊತಾರೋ ಚಂದ್ರಶೇಖರ ರಾವಣನ ಫೋಟೋ ಹಾಕ್ಕೊಂಡು ಓಡಾಡ್ತಾ ಇದ್ದೀರಲ್ಲ ಅಲ್ಲಿ, ಹೆಂಗೆ? ಅದನ್ನ ಯಾರು ಕೇಳೋರಿಲ್ವಾ? ನಿಮ್ಮ ಸಂಘಟನೆಯ ಒಳಗಿನ ಏನು ಸಂಘರ್ಷಗಳಿದ್ದಾವೆ, ಅಂತಃಕಲಹಗಳಿದ್ದಾವೆ, ನಮಗೆ ಬೇಕಾಗಿಲ್ಲ. ನಮ್ಮ ಸಂಘಟನೆಯ ಪಥಸಂಚಲನಕ್ಕೆ ನಾವು ನ್ಯಾಯಾಲಯದ ಮೂಲಕ ಅನುಮತಿ ಕೇಳ್ತಾ ಇದ್ದೀವಿ. ನ್ಯಾಯಾಲಯ ನಿರ್ದೇಶನ ಕೊಟ್ಟಿದೆ, ಸಭೆಯಲ್ಲಿ ಪಾಲ್ಗೊಳ್ಳಿ, ಶಾಂತಿ ಸಭೆ ನಡೀತಾ ಇದೆ ಅಂತ ಹೇಳಿದ್ದಾರೆ. ಆ ಶಾಂತಿ ಸಭೆಗೆ ಕಾನೂನಿಗೆ ಗೌರವ ಕೊಟ್ಟು ಡಿ ಸಿ ಆಫೀಸಿಗೆ ಬಂದಿದ್ದೀವಿ. ನಮಗೆ ಇಲ್ಲಿ ಪರಿಹಾರ ಸಿಗತ್ತೆ ಅಂತ ಬಂದಿಲ್ಲ, ಪರಿಹಾರ ಸಿಗಲ್ಲ ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾವಾಗ ತಹಶೀಲ್ದಾರು ನಮಗೆ ಅನುಮತಿಯನ್ನು ನಿರಾಕರಣೆ ಮಾಡಿದರು, ಅವಾಗ ಇದರಿಂದ ರಾಜಕೀಯ ಕುಮ್ಮಕ್ಕಿದೆ ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಿತ್ತು.
ಆದರೂ ಕೂಡ ಹೈಕೋರ್ಟ್ ನಿರ್ದೇಶನ ನೀಡಿದೆ ಅನ್ನುವಂಥ ಕಾರಣಕ್ಕೋಸ್ಕರ ನೀನು ಯಾವ ಸಂವಿಧಾನದ ಹೆಸರನ್ನು ಹೇಳ್ತಾ ಇದೆಯೋ ಅದೇ ಸಂವಿಧಾನಕ್ಕೆ ತಲೆಬಾಗಿ ನಾವು ಜಿಲ್ಲಾಧಿಕಾರಿ ಕಚೇರಿಗೆ ಬಂದಿದ್ದೀವಿ. ಯಾಕೆಂದರೆ ಸಂವಿಧಾನದ ಸ್ವಾಯತ್ತ ಸ ವ್ಯವಸ್ಥೆಯಾಗಿರುವಂಥ ನ್ಯಾಯಾಂಗ, ಆ ನ್ಯಾಯಾಂಗ ಹೇಳಿದೆ ಏನಂತ, ಸಮಾಲೋಚನಾ ಸಭೆಗೆ ಹೋಗಿ ಅಂತ, ಪರಿಹಾರ ಸಿಗತ್ತೆ ಅಂತಲ್ಲ, ಮಾತುಕತೆ ಹೋಗಿ ಬಗೆಹರಿಸ್ಕೊಳ್ಳಿ ಅಂತ ಬಂದು ಕೂತಿದ್ದೀವಿ. ನಾನು ಬಂದು ಕೂಡ್ತೀನೋ, B J P S C Morcha ಅವ್ರು ಬಂದು ಕೂಡ್ತಾರೋ, ಇನ್ನೊಂದು ನಾಲ್ಕು ಜನ ದಲಿತರು ಬಂದು ಕೂಡ್ತಾರೋ ನಮ್ಮ ಜೊತೆ. ಯಾಕಂದರೆ ದಲಿತರು ನಮ್ಮ ಸೋದರರು, ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು. ನೀನೊಬ್ಬನೇ ದಲಿತ ಅಲ್ಲ, ನೀನೊಬ್ಬನೇ ಅಂಬೇಡ್ಕರ್ ಅಭಿಮಾನಿ ಅಲ್ಲ, ನೀನೊಬ್ಬನೇ ಭೀಮ್ ಆರ್ಮಿಯ ಮುಖಂಡನಲ್ಲ, ಬೇಕಾದಷ್ಟು ಜನ ಬೇರೆ ಬೇಕಾದಷ್ಟು ಸಂಘಟನೆಗಳಿದ್ದಾವೆ. ಆಮೇಲೆ ನೀನು ಮಾಡೋದಾದರೆ ಪಥಸಂಚಲನ ಅವ್ರು ಯಾವತ್ತು ಮಾಡ್ತಾರೆ, ನಾವು ಅವತ್ತೇ ಮಾಡ್ತೀವಿ. ನೀನು ಏನು ಮಾಡಿದ್ರು ಹಾಗಾದರೆ ಇಡೀ ಜಿಲ್ಲಾಡಳಿತ, ಸರ್ಕಾರ, ನ್ಯಾಯಾಲಯ ಹೇಳ್ದಂಗೆ ಕೇಳ್ಕೊಂಡಿದ್ದು ಬಿಡುತ್ತಾ? ನೀನು ಇಷ್ಟ ಬಂದ ಹಾಗೆ ಮಾಡ್ಬೋದು. ಹಾಗಾದರೆ ಯಾರು ಹೇಳೋರು ಕೇಳೋರು ಯಾರು ಇಲ್ವೇ ಇಲ್ವಾ ನಿನಗೆ? ನಾವು ಏನೇ ಆದೇಶ ಬಂದರೂ ನಾವು ಮಾಡೋರೆ ಅಂದರೆ ನೀನು ನ್ಯಾಯಾಲಯದ ಆದೇಶಕ್ಕೆ ತಲೆಬಾಗೋದಿಲ್ವಾ? ಸಂವಿಧಾನದ ಹೆಸರು ಹೇಳ್ತೀಯಾ, ಸಂವಿಧಾನದ ಪೀಠಿಕೆಯನ್ನು ಹಿಡ್ಕೊಂಡು ನೀವು ಪಥಸಂಚಲನ ಮಾಡಿ, ಅದೇ ಸಂವಿಧಾನದ ನ್ಯಾಯಾಲಯ ಹೇಳುತ್ತೆ ನಾಳೆ ನೀನು ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡು ನೀನು ಅವರು ಪಥಸಂಚಲನ ಮಾಡಲಿ, ನೀನು ಇನ್ನೊಂದು ದಿವಸ ಮಾಡುವಂತ. ಅವಾಗ ಏನು ಮಾಡ್ತೀಯಾ? ಯಾವುದೇ ಆದೇಶ ಬಂದರೂ ಕೂಡ ನಾವು ಮಾಡೋರು. ಏನು ಹಂಗಂದರೆ, ಅಂದರೆ ಈ ದೇಶದ ನ್ಯಾಯಾಲಯ, ಈ ದೇಶದ ರಾಜಕೀಯ ವ್ಯವಸ್ಥೆ, ಈ ದೇಶದ ಆಡಳಿತ ವ್ಯವಸ್ಥೆ, ಇದೆಲ್ಲವನ್ನೂ ಮೀರಿ ಇರುವಂಥ ನಾಯಕನ ನೀನು, ಅದನ್ನಾದರೂ ಹೇಳ್ಬೇಕಲ್ವಾ? ಇಂಥ ಸ್ಥಿತಿಗೆ ನಮ್ಮನ್ನು ತಂದು ಇಲ್ಲಿಯ ರಾಜ್ಯದ ಆಡಳಿತ ವ್ಯವಸ್ಥೆ ನಿಲ್ಲಿಸಿದೆಯಲ್ಲ, ಅದಕ್ಕೆ ನನಗೆ ಬೇಜಾರಾಗತ್ತೆ. ಏನಾಗತ್ತೆ, ನಾಳೆ ಮೂವತ್ತನೇ ತಾರೀಕು ಇದ್ರ ಕುರಿತಾಗಿ ಸಭೆ ನ್ಯಾಯಾಲಯದಲ್ಲಿ ವಿಚಾರಣೆ ಇದೆ. ನನಗೆ ನೂರಕ್ಕೆ ನೂರು ಉಚಿತ ಇದೆ. ಈ ರೀತಿಯಾದಂಥ ಬೇಕಾದಷ್ಟು ವಿಘ್ನಗಳನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಜೀರ್ಣಿಸಿಕೊಂಡಾಗಿ ಹೋಗಿದೆ. ಚಿತ್ತಾಪುರದ ಪಥಸಂಚಲನ ನಡೆದೇ ನಡೆಯತ್ತೆ, ಅದನ್ನ ಯಾರೂ ನಿಲ್ಲಿಸ್ಲಿಕ್ಕೆ ಸಾಧ್ಯವೇ ಇಲ್ಲ, ಎಂಥ ಪರಿಸ್ಥಿತಿಯಲ್ಲೂ ನಿಲ್ಲತ್ತೆ. ನ್ಯಾಯಾಲಯ ಕೂಡ ಅದನ್ನು ವಿರೋಧಿಸಲಾರದು ಅನ್ನುವಂಥ ನಂಬಿಕೆ ನನಗಿದೆ. ನಾಳೆ ವಿಚಾರಣೆ ನಡೆಯುತ್ತೆ. ವಿಚಾರಣೆ ನಡೆದ ಮೇಲೆ ನ್ಯಾಯಾಲಯ ಏನು ತೀರ್ಪು ಕೊಡುತ್ತೆ ನೋಡೋಣ. ಯಾಕೆಂದರೆ ನಿನ್ನೆ ಧಾರವಾಡ ಹೈಕೋರ್ಟ್ನಲ್ಲಿ ಯಾವ ರೀತಿ ಸರ್ಕಾರಕ್ಕೆ ಕಪಾಳ ಮೋಕ್ಷ ಮಾಡಬೇಕು ಅದನ್ನು ಆನರೇಬಲ್ ಜಸ್ಟಿಸ್ ನಾಗಪ್ರಸನ್ನ ಅವರು ಚೆನ್ನಾಗಿ ಕೊಟ್ಟಿದ್ದಾರೆ. ಅದ್ರ ಕುರಿತು ಪ್ರತ್ಯೇಕವಾದ ಇನ್ನೊಂದು ಸಂಚಿಕೆ ಮಾಡ್ತಾ ಇದ್ದೀನಿ. ಈಗ ನಾಳೆ ಬರುವಂಥ ವಿಚಾರಣೆಯನ್ನು ನಾವು ಕಾಯ್ಕೊಂಡು ಕೂಡ್ತೀವಿ. ನಿಮ್ಗೆ ಯಾವ ಸಂವಿಧಾನದ ಅಡಿಯಲ್ಲಿ ನೀವು ಮಾತಾಡ್ತಾ ಇದ್ರು ನಾವು ಅದೇ ಸಂವಿಧಾನಕ್ಕೆ ತಲೆಬಾಗಿ ನಾವು ಕಾಯ್ತೀವಿ, ನೋಡೋಣ. ನಾವು ನಿಮ್ಮ ಹಾಗೆ ನಿಮ್ಮ ವಿರುದ್ಧವಾಗಿ ನಾವು ಪಥಸಂಚಲನ ಮಾಡ್ತೀವಿ. ಕೋರ್ಟ್ ಏನೇ ಆದೇಶ ಬಂದರೂ ಭೀಮ್ ಆರ್ಮಿ ಯಾವತ್ತು ಮಾಡ್ತೋ ಅವತ್ತು ನಾವು ಮಾಡ್ತೀವಿ. ಭೀಮ್ ಆರ್ಮಿ ಅವರು ಲಾಠಿ ಹಿಡಿಬಾರ್ದು, ಅದನ್ನು ಹಿಡಿಬೇಕು. ಭೀಮ್ ಆರ್ಮಿ ಅವರು ಟೊಪ್ಪಿಗೆ ಹಾಕ್ಕೋಬಾರ್ದು, ಮಕ್ಮಲ್ ಟೊಪ್ಪಿ ಹಾಕಬೇಕು. ಆ ರೀತಿಯಾದಂಥ ಯಾವುದೇ ನಿಮ್ಮ ಜೊತೆ ನಮ್ಮ ಸಂಘರ್ಷ ಇಲ್ಲವೇ ಇಲ್ಲ. ನಮ್ಮ ಸಂಘಟನೆಯ ಪಥಸಂಚಲನ ನಡಿಬೇಕಷ್ಟೇ ನಮಗೆ. ಬಾಕಿ ಎಷ್ಟೇ ಸಂಘಟನೆ ಅವ್ರು ಮಾಡಿದರೆ ನಮ್ಮದೇನು ಅಭ್ಯಂತರ ಇಲ್ಲ. ಘೋಡಾ ಹೈ ಮೈದಾನ ಹೈ, ಯಾರು ಬೇಕಾದ್ರೂ ಮಾಡ್ಬೋದು, ನಮ್ಮದೇನು ಅಭ್ಯಂತರ. ದೇಶ ವಿರೋಧಿ ಸಂಘಟನೆ ಅಂತ ಬೇರೆ ಹೇಳ್ತಾನೆ, ಕೊಲೆಗಳನ್ನು ಮಾಡ್ತಾರೆ ಇವರು ಅಂತ. ಯಾರು ಕೊಲೆ ಮಾಡಿದೀವಿ ಸ್ವಾಮಿ? ಒಂದಷ್ಟು ಹೆಸರುಗಳನ್ನ ಹೇಳಿ ನೋಡೋಣ, ಒಂದೆರಡು ಹೆಸರು ಹೇಳ್ಬಿಡಿ ನೋಡೋಣ.
ನಿಮ್ಮ ಸಂಘಟನೆ ಬಗ್ಗೆ ಇನ್ನೊಂದು ಸಲ ಮಾತಾಡ್ತೀನಿ, ನಾನು ಮಾತಾಡ್ಲಿಕ್ಕೆ ಭಾಳಷ್ಟಿದೆ. ಚಂದ್ರಶೇಖರ್ ಆಜಾದ್ ರಾವಣ್ ಉತ್ತರ ಪ್ರದೇಶದಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅನ್ನೋದನ್ನೇ ಒಂದು ಸಂಚಿಕೆಯಲ್ಲಿ ಮಾಡಿ ಹೇಳ್ತೀನಿ. ಅದು ಈಗ ಪ್ರಸ್ತಾಪ ಬೇಡ. ಈಗ ಬಂದಿರೋದು ಪಥಸಂಚಲನ, ಜಿಲ್ಲಾಧಿಕಾರಿ ಫೌಜಿಯಾ ಕರೆದಿರೋರ ಸಭೆ ನಡೆದಂಥ ವಿದ್ಯಮಾನ. ಅಷ್ಟನ್ನು ನನ್ನ ಸಾಮಾಜಿಕ ಪರಿವಾರದ ಸದಸ್ಯರಿಗೆ ತಲುಪಿಸ್ಬೇಕಾಗಿತ್ತು, ತಲುಪಿಸಿದ್ದೀವಿ. ಮುಂದೆ ಮಾತಾಡುವಾಗ ಮಾತಾಡ್ತೀವಿ, ನಮಗೆ ಯಾರ ಹಂಗೂ ಇಲ್ಲ. ನಮಸ್ಕಾರ.